ಇದು ಹೋದ್ ಸರಿನೂ ಇದೇ ಸ್ಟೇಜಲ್ಲಿ ಹೇಳೋಗಿದ್ದು. ಲಾಸ್ಟ್ ವರ್ಕ್ಶಾಪ್ ಅಟೆಂಡ್ ಮಾಡಿದ್ವಿ ಅನ್ನೋರ್ ಕೈ ಎತ್ರಿ. ಇಷ್ಟು ಜನ ಇದ್ದೀರಾ, ಅವ್ರಿಗೆ ರಿಪೀಟ್ ಆಗತ್ತೆ, ನಿಮಗೆ ಹೊಸಬ್ರಿಗೆ ಹೊಸದೇ. ಸೋಲು ಗೆಲುವಿಗೆ ಒಂದು ಮಾತು ಹೇಳಿ ಆಮೇಲೆ ನಾನು ನಿಮ್ಮ ಜೊತೆನೆ ಮಾತಿಗೆ ಬರ್ತೀನಿ. ಇದು ಎಲ್ಲ ಇದು ಒಂದು ನೂರು ಪುಸ್ತಕ ಓದಿದ್ದೀನಿ ನಾನು ನಿಮ್ಮನ್ನು ಮೋಟಿವೇಟ್ ಮಾಡೋ ರಿಲೇಟೆಡ್ ಆಗಿ. ಅದು ನನ್ನ ಖುಷಿಗೆ, ನಿಮಗೋಸ್ಕರ ಅಲ್ಲ. ಅದ್ರಲ್ಲಿ ಸಿಕ್ಕಂತ ಎರಡು ಟ್ರುತ್ ನನಗೆ ಭಾಳ ಹೊಡಿತಾ ಇರತ್ತೆ. ಮತ್ತು ನಾನು ದಿನ ಸೋಲ್ತಾ ಇರ್ತೀನಿ. Every day I am also struggle with my mind ಪ್ರತಿದಿನ. ಅದೇನು ಅನ್ನೋದು ಇಲ್ಲಿ ಭಾಳ ಬ್ಯೂಟಿಫುಲ್ಲಾಗಿ ಕೊಟ್ಟಿದ್ದಾನೆ. ಅದಕ್ಕೆ ಅದನ್ನು ರಿಪೀಟ್ ಆದರೂ ಪರವಾಗಿಲ್ಲ, ಹೋದಲ್ಲೆಲ್ಲ ಇದು ಹೇಳ್ತೀನಿ. ಏನೇನು ನಿಮಗೆ ಬೇಕೋ, ನೀವು ದೊಡ್ಡ ಮುಖೇಶ್ ಅಂಬಾನಿ ಆಗ್ರಿ ಅಂತ ಹೇಳಲ್ಲ, ನಿಮಗೆ ಬೇಕಿರೋದೆಲ್ಲ ಪಡ್ಕೊಳ್ಳುವಷ್ಟು ಶಕ್ತಿ ನಿಮಗಿರ್ಬೇಕು. That's called good life. ಈಗ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ಮೂರು ಲೆಕ್ಕ ಹಾಕ್ತಾರೆ. ಶಿಕ್ಷಣ ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ಆದಾಯ ಚೆನ್ನಾಗಿರ್ಬೇಕು. ನೀವೇನ್ ಅನ್ಕೊಂಡ್ಬಿಟ್ಟಿರ್ತೀರಿ, ದುಡ್ಡು ಅಂತ ಮಾತಾಡೋಕೆ ಶುರು ಮಾಡ್ಬಿಟ್ರೆ Manjunath sir is money minded, ಬರೀ ದುಡ್ಡಿನ ಬಗ್ಗೆ ಮಾತಾಡ್ತಾರೆ ಅಂತ. ಪ್ರಾಬ್ಲಮ್ ಆಫ್ ಇಂಡಿಯಾ is ಮನಿನೇ. ಒಬ್ಬ ಅಲ್ಲಿ ಯಾರೋ ಕಳ್ತನ ಮಾಡ್ತಾ ಇದ್ದಾನೆ ಅಂದ್ರೆ ಮನಿ ಕಾರಣಕ್ಕೆ ಕಳ್ತನ ಮಾಡಿದಾನೆ. ಒಬ್ಬ ಹುಡುಗ ಯಾರೋ ಟೆನ್ಷನ್ ಅಲ್ಲಿ ಇದ್ದಾನೆ ಅಂದ್ರೆ ದುಡ್ಡಿನ ಕಾರಣಕ್ಕೆ ಟೆನ್ಷನ್ ಅಲ್ಲಿ ಇದ್ದಾನೆ. ನಿಮ್ಮಮ್ಮ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ, ಅಲ್ಲಿ ಕಟ್ಟೋಕ್ ದುಡ್ಡಿಲ್ಲ ನಿಮ್ಮ ಹತ್ರ ಅಂದ್ರೆ ಮನಿ ಪ್ರಾಬ್ಲಮ್. ಮನಿ ಅನ್ನೋದು ಒಂದು ಅವಮಾನಕಾರಿ ಸಂಗತಿ ಅಲ್ಲ. ದುಡ್ಡು ದುಡಿಯೋಕ್ಕೆ ಓದ್ತೀನಿ ಅಂತ ಹೇಳ್ರಿ, ಕಾನ್ಫಿಡೆನ್ಸ್ ಅಲ್ಲಿ ಏನು ತಪ್ಪಲ್ಲ.